ಎಲ್ರಿಗೂ ನಮಸ್ಕಾರ. ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ನಾಟಿ ಕೋಳಿ ಸಾಕೋರು ಇಲ್ಲ ನಾಟಿ ಕೋಳಿ ಸಾಕಬೇಕು ಅಂತಿರೋರು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ನಾಟಿ ಕೋಳಿ ಸಾಕೋರು ಅಂದ್ರೆ ಫಸ್ಟ್ನೇ ಸಲ ನಾಟಿ ಕೋಳಿ ಸಾಕೋರು ಇಲ್ಲ ನಾಟಿ ಕೋಳಿ ಸಾಕಬೇಕು ಅಂತ ಐಡಿಯಾ ಇರೋರು ಏನು ಮಾಡ್ತೀರಾ ಅಂದ್ರೆ ಫಸ್ಟ್ನೇ ಸಲ ಸ್- ನಾಟಿ ಕೋಳಿ ಸಾಕೋಕ್ಕೂ ಮುಂಚೆನೇ ರೋಡ್ ಸೈಡಲ್ಲಿ ಮಾರಬೇಕಾದ್ರೆ ಇಲ್ಲ ಅಂದ್ರೆ ಎಲ್ಲರೂ ಮಾರಬೇಕಾದ್ರೆ ಅಂದ್ರೆ ಬಿ ಪಿ ಕ್ರಾಸ್ ಅಂತೀವಿ, ಮತ್ತೆ ಮೈಸೂರು ನಾಟಿ ಅಂತೀವಿ, ಸೋನಾಲಿ ಅಂತೀವಿ, ಇವನೇ ಪ್ಯೂರ್ ನಾಟಿ ಅಂತ ತಂದು ಸಾಕೊಂತ ಇರ್ತೀರಾ. ಮತ್ತೆ ಸಿಗಲ್ಲ ಅಂದ ತಕ್ಷಣ ಏನು ಮಾಡ್ತೀರಾ, ಬೇಗ ಬೇಗ ಕೋಳಿಗಳು ಸಿಗಲ್ಲ ಅಂದ್ಬಿಟ್ಟು ಕೋಳಿಗಳನ್ನ ಎಲ್ಲಾದ್ರೂ ಹುಡುಕ್ತಾ ಇರ್ತೀರಾ. ಹುಡುಕ್ತಾ ಇದ್ದಿ ಸಿಗಲ್ಲ ಸಿಗಲ್ಲ ಅಂದ ತಕ್ಷಣ ಮೈಸೂರು ನಾಟಿ ಆಗ್ಬೋದು, ಕಡಕ್ನಾಥ್ ಆಗ್ಬೋದು, ಆ ತಳಿ ನಾಲ್ಕು ಕೋಳಿ ಇರಲಿ, ಈ ತಳಿ ಈ ತಳಿ ನಾಲ್ಕು ಕೋಳಿ ಇರಲಿ ಅಂತ ತುಂಬಾ ಜನ ಅಂದ್ರೆ ಮಾಡ್ತೀರಾ ಮಿಸ್ಟೇಕೇ ಇದು. ಫಸ್ಟು ಸ್ಟಾರ್ಟಿಂಗು ನಾವೇ ಇದೇ ಥರನೇ ಗೊತ್ತಾಗ್ದಿರಾ ನಾಟಿ ಕೋಳಿಗಳನ್ನ ತಂದು ಆಮೇಲೆ ಕ್ರಾಸ್ ಕೋಳಿ ಅಂದಾಗ ಸೇಲ್ ಮಾಡಿದೀವಿ ನಾವು ಕೂಡ. ಆ ಥರ ಮಾಡ್ಕೊಳಕ್ ಹೋಗ್ಬಿಡಿ ಅಂತ ಹೇಳೋದು ಅಷ್ಟೇ. ನಿಮ್ಗೆ ಪ್ಯೂರ್ ನಾಟಿ ಇತ್ತಾ, ಒಂದು ಹತ್ತು ಕೋಳಿ ಇತ್ತು ಅಂದ್ರೂ ಕುಂಡ್ರಿಸ್ಕೊಂಡು ನೀವು ನೀಟಾಗಿ ಅದನ್ನು ಮರಿ ಮಾಡಿಸ್ಕೊಂಡು ಮರಿ ಮಾಡಿಸ್ಕೊಂಡು ಆದ್ಮೇಲೆ ನೀವು ಹೆಂಗಾದ್ರೂ ಸೇಲ್ ಮಾಡ್ಕೋಬೋದು. ಆ ಥರ ಮಾಡ್ಕೋತು ಅಂತಂದರೆ ಆ ಮರಿ ಕುಂಡ್ರಿಸ್ಕೊ ಕುಂಡ್ರಿಸ್ಕೊ ಹೋದ ತಕ್ಷಣ ಹೆಚ್ಚೆಚ್ಚಾಗ್ತಾ ಇರ್ತವೆ, ಹೆಚ್ಚೆಚ್ಚಾಗಿ ಮರಿಗಳು ಬರ್ತಾ ಇರ್ತವೆ. ಆ ಟೈಮು ನೀವು ಕೋಳಿಗಳನ್ನ ಜಾಸ್ತಿ ಮಾಡ್ಕೋಬೋದು. ಈಗ ಮೈಸೂರು ನಾಟಿ ಸೋನಾಲಿ ತಗೋತು ಅಂತಂದಾಗ ನಿಮಗೆ ಅವು ಕಟಿಂಗ್ ಪರ್ಪಸ್ ಅಂದರೆ ಈಗ ನೀವು ಒಂದು ಮೂರು ತಿಂಗಳು ಮೇಯಿಸ್ಬಿಟ್ಟು ಇಲ್ಲ ಒಂದೊಂದು ಕೆ ಜಿ ಬರೋ ಮಟ್ಟ ಮೇಯಿಸ್ಬಿಟ್ಟು ಅದನ್ನ ಸೇಲ್ ಮಾಡ್ಕೋತಾ ಇರಬೇಕಾಗುತ್ತೆ. ಇಲ್ಲ ಸೇಲ್ ಮಾಡ್ಕೊಳ್ಳಿಲ್ಲ ಅಂತಂದಾಗ ಸೇಲ್ ಮಾಡ್ಕೊಳ್ಳಿಲ್ಲ ಅಂತಂದಾಗ ಅದನ್ನ ನೀವೇನು ಮಾಡೋಕ್ಕಾಗಲ್ಲ. ಅಂದರೆ ಕಾವು ಕೂತ್ಕೊಳ್ಳಲ್ಲ, ಇಲ್ಲ ಮರಿ ಮಾಡಲ್ಲ. ಅವು ಮರಿ ಮಾಡೋಕ್ಕೂ ನಿಮ್ಗೆ ಆಗಲ್ಲ, ಅಂದರೆ ಕಾವಿಗೆ ಬರಲ್ಲ ಆ ಕೋಳಿಗಳು. ನಿಮ್ಗೆ ಎನಿ ಟೈಮ್ ಮೊಟ್ಟೆ ಇಕ್ಕೋದಾಗ್ಲಿ ಇಲ್ಲ ಯಾವಾಗಲಾದ್ರೂ ಮೊಟ್ಟೆ ಇಕ್ಕೋದಾಗ್ಲಿ ಮಾಡ್ತಾನೆ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಸಾಧ್ಯವಾದಷ್ಟು ಪ್ಯೂರ್ ನಾಟಿ ಕೋಳಿಗಳು ಮಾಡ್ಕೊಳ್ಳಿ. ಪ್ಯೂರ್ ನಾಟಿ ಯಾಕೆ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಗೆ ಯಾವತ್ತಿದ್ರು ದುಡ್ಡು ಯಾವತ್ತಿದ್ರು ದುಡ್ಡು ಅಂತಂದರೆ ನಿಮ್ಗೆ ಇವಾಗ ಕೆ ಜಿ ಐನೂರು ರೂಪಾಯಿ, ಒಂದು ಕೋಳಿ ಒಂದು ಕೆ ಜಿ ಬಂತು ಅಂದರೆ ಐನೂರು ರೂಪಾಯಿ. ನಿಮಗೆ ಪ್ಯೂರ್ ನಾಟಿಗಳಲ್ಲಿ ಕಾಂಪಿಟೇಷನ್ ಇರಲ್ಲ. ಕಾಂಪಿಟೇಷನ್ ಯಾಕಿರಲ್ಲ ಅಂತಂದರೆ ಒಂದು ಕೋಳಿ ಆರು ತಿಂಗಳಿಂದ ಒಂದು ಎಂಟು ತಿಂಗಳು ಬೇಕೇ ಬೇಕು ಮೊಟ್ಟೆಗೆ ಬರೋಕ್ಕೆ, ಮತ್ತು ವೆಯ್ಟ್ ಬರೋಕ್ಕಾಗಲಿ, ಮುಂಜಾಗಳಾಗಲಿ, ಏಟೆಗಳಾಗಲಿ ಕಂಪ್ಲೀಟ್ ವೆಯ್ಟ್ ಬರೋಕ್ಕೆ ನಿಮಗೆ ಆರು ತಿಂಗಳು ಬೇಕೇ ಬೇಕು. ಮಿನಿಮಮ್ ಆರು ತಿಂಗಳು ಖಂಡಿತ ಬೇಕೇ ಬೇಕು ಮೊಟ್ಟೆಗೆ ಬರೋಕ್ಕೆ. ಆದುದರಿಂದ ನಿಮಗೆ ಇದ್ರಲ್ಲಿ ಕಾಂಪಿಟೇಷನ್ ಇರಲ್ಲ. ಕಾಂಪಿಟೇಷನ್ ಇಲ್ಲ ಅಂದಾಗ ನೀವು ಕೋಳಿಗಳನ್ನ ಆರಾಮಾಗಿ ಮಾರ್ಕೋಬೋದು, ಮತ್ತು ಮೊಟ್ಟೆ ಕುಂಡ್ರಿಸಿ ಮರಿ ಮಾಡಿಸಿ ಮಾಡ್ಕೋಬೋದು. ಮತ್ತು ಇನ್ನು ಕೆಲವ್ರು ಏನು ಹೇಳೋದು ಅಂತಂದರೆ, ಬ್ರೋ ಈಗ ಮೊಟ್ಟೆ ಕುಣಿಸಿ ಮರಿ ಮಾಡಿಸ್ತೀವಿ, ಮರಿ ಮಾಡಿಸಿದ್ರೆ ಮೂರು ತಿಂಗಳು ಕೋಳಿನೇ ಇರಬೇಕು ಅಂತ. ಅಂದರೆ ಮೂರು ತಿಂಗಳು ಕೋಳಿನೇ ಸಾಕೋದ್ರಿಂದ ನಿಮಗೆ ಲಾಸ್ ಆಗ್ತಿದೆ, ಬಟ್ ಒಂದು ಕೋಳಿ ನಾಲ್ಕು ಮರಿ ಮಾಡಿದ್ರು ಅದೇ ಕೋಳಿ ಸಾಕಬೇಕು, ಈ ಥರ ಏನಾದ್ರು ನಿಮ್ಗೆ ಕ್ವಶನ್ ಇತ್ತು ಅಂತಂದರೆ ಈಗ ಹತ್ತು ಹದಿನೈದು ಕೋಳಿ ಕುಂಡ್ರಿಸ್ದಾಗ ಅಂದರೆ ಅದೊಂದು ಹತ್ತು ಕೋಳಿ ಕುಂಡ್ರಿಸಿರ್ತೀರಾ ಅಂತ ಇಟ್ಕೊಳ್ಳಿ. ಆ ಹತ್ತು ಕೋಳಿ ಕುಂಡ್ರಿಸ್ದಾಗ ನೀವು ಮಾಡಬೇಕಾಗಿರೋದೇನು, ಈಗ ಐದು ಕೋಳಿ ಸೇರಿ ಎರಡು ಮರಿ ಅಂದರೆ ಒಂದು ಮೂವತ್ತು ಮರಿ ಮಾಡಿದೆ ಅಂದರೆ ಒಂದೇ ಕೋಳಿ ಸಾಕುತ್ತೆ. ಆ ಬೇಸಿಗೆಗಾಲದಲ್ಲಾದರೆ ಒಂದೇ ಕೋಳಿ ಬಿಟ್ಬಿಟ್ಟು, ಈಗ ಚಳಿಗಾಲದಲ್ಲಿ ಆಯಿತು ಅಂದರೆ ಒಂದು ಸಿಂಪಲ್ ಆಲೋಜಿನ್ ಬಲ್ಪ್ ಹಾಕೊಂಡು ನೀವು ಕೋಳಿನ ಬಿಟ್ಕೋಬೋದು. ಆ ಬಿಟ್ಕೊಳ್ಳೋದ್ರಿಂದ ನಿಮ್ಗೆ ಕೋಳಿಗಳು ಸುರಕ್ಷತೆಯಾಗಿರ್ತವೆ, ಮತ್ತು ಮರಿಗಳು ಮಾಡಿಸಿದ್ರೆ ಮರಿಗಳು ಚೆನ್ನಾಗಿರುತ್ತೆ, ಮತ್ತು ಪ್ರತಿಯೊಂದು ಇರುತ್ತೆ. ಅದನ್ನ ಬಿಟ್ಬಿಟ್ಟು ನೀವು ಯಾರೇ ಹೇಳಿದ್ರು ಅಂದ್ಬಿಟ್ಟು ಮೂವತ್ತು ನಲ್ವತ್ತು ರೂಪಾಯಿಗೆಲ್ಲ ಮರಿ ತೊಗೊಬಂದ್ಬಿಟ್ಟು ಆಮೇಲೆ ಉಳಿತಾ ಇಲ್ಲ ಉಳಿತಾ ಇಲ್ಲ ಬ್ರೋ ಅಂತ ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಾ. ಕೆಲವ್ರು ಹೆಂಗಪ್ಪ ಅಂತಂದ್ರೆ ನೂರೈವತ್ತು ರೂಪಾಯಿ ಜೊತೆ ಅಂತ ಮೈಸೂರು ತಮಿಳ್ನಾಡಿಂದ ಕೋಳಿಗಳು ಇಲ್ಲಿಗೆ ಇಂಪೋರ್ಟ್ ಆಗಿರ್ತವೆ. ಇಂಪೋರ್ಟ್ ಅಂದಾಗ ನಿಮಗೆ ಕೋಳಿಗಳು ಹೊರಗಡೆಯಿಂದ ಬಂದ ತಕ್ಷಣ ನೂರೈವತ್ತು ರೂಪಾಯಿ ಕೋಳಿ ಸಿಗ್ತೈತೆ ಅಂದ ತಕ್ಷಣ ಅಲ್ಲಿ ತೊಗೊಳ್ಳೋದು, ಇಲ್ಲ ಜೊತೆ ನೂರೈವತ್ತು ರೂಪಾಯಿ ಸಿಗ್ತಿದೆ ಅಂತ ತೊಗೊಳ್ಳೋದು. ಇಲ್ಲಿ ನೋಡಿ ಮುಂದೆ ವೀಡಿಯೋ ಹಾಕ್ತೀನಿ, ಆ ವೀಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ಕೊಳ್ಳಿ.
ಇದನ್ನ ನೀವು ಯಾವುದೇ ರೀತಿ ತಪ್ಪು ಮಾಡಕ್ ಹೋಗ್ಬಿಡಿ. ಈ ತರ ತಪ್ಪುಗಳು ನೀವು ಮಾಡ್ಕೋತು ಅಂತಂದ್ರೆ ನಿಮ್ಗೆ ಲಾಸ್ ಆಗೋದು ವಿನಃ ಅವ್ರಿಗೇನು ಲಾಸ್ ಆಗಲ್ಲ. ಈಗ ಅವ್ರಿಗಲ್ಲಿ ಡಿಸ್ಟ್ರಿಬ್ಯೂಟರ್ ಆಗ್ಲಿಲ್ಲ ಅಂತಂದ್ರೆ ಆ ಕೋಳಿಗಳಲ್ಲಿ ತಗೊಳ್ಳೋರು ಇತ್ತು ಅಂತಂದ್ರೆ ಅವ್ರು ನಿಮ್ಮ ಹತ್ರ ಕೋಳಿ ಯಾಕೆ ತರ್ತಾರೆ, ಇಲ್ಲಿ ಸೇಲ್ ಮಾಡೋದು ಯಾಕೆ ಮಾಡ್ತಾರೆ? ನಿಮ್ಮ ಕರ್ನಾಟಕದಲ್ಲಿ ಆಲಿನ್ ಒನ್ನು ನಿಮ್ಮ ಜಿಲ್ಲೆಗಳಲ್ಲೇ ಒಂದೊಂದು ರೋಡ್ ಸೈಡಲ್ಲಿ ತಮಿಳ್ನಾಡು ತಮಿಳ್ನಾಡಿಂದ ತಂದಿರೋ ಕೋಳಿಗಳನ್ನ ರೋಡ್ ಸೈಡ್ ಮಡಿಕೊಂಡು ಮಾರ್ತಾ ಇರ್ತಾರೆ. ಆ ಕೋಳಿಗಳು ಸೋನಾಲಿ ಆಗಿರ್ಬೋದು, ಇಲ್ಲ ನಮ್ಮ ಮೈಸೂರು ನಾಟಿ ಆಗಿರ್ಬೋದು, ಎಲ್ಲ ಕೋಳಿನೂ ನೀವು ಪ್ಯೂರ್ ನಾಟಿ ಅಂತ ಕೋಳಿಗಳು ತಗೊಂಡು ಅದು ಕಾವು ಕೂತ್ಕೊಂಡಿಲ್ಲ, ಇಲ್ಲ ಅಂದ್ರೆ ಚೆನ್ನಾಗಿ ಬದುಕಲಿಲ್ಲ ಬ್ರೋ, ಅದು ಸರಿಯಾಗಿ ಉಳಿತಿಲ್ಲ ಅಂದಾಗ ನನಗೆ ಕಾಲ್ ಮಾಡ್ತೀರಾ, ಬ್ರೋ ಈ ಥರ ಮರಿಗಳು ಉಳಿತಿಲ್ಲ ಬ್ರೋ, ಏನು ಮಾಡಲಿ ಬ್ರೋ, ಏನು ಮಾಡಲಿ ಬ್ರೋ ಅಂತ. ಇವಾಗ ಅವ್ರು ವ್ಯಾಕ್ಸಿನ್ ಹಾಕಿದಾರೋ ಹಾಕಿಲ್ವೋ ಅದು ನಿಮಗೂ ಗೊತ್ತಿಲ್ಲ, ಇಲ್ಲ ಮರಿ ಉಳ್ಕೊಳ್ಳುತ್ತೋ ಇಲ್ವೋ ನಿಮಗೂ ಗೊತ್ತಿಲ್ಲ. ಅಲ್ಲೇ ಗೊತ್ತಾಗೋಗುತ್ತೆ ನಿಮಗೆ ಮರಿಗಳಿದ್ದಾಗ, ತೂಗುಡಿಸ್ತಾ ಇದ್ದಾಗ. ಈಗ ಅಲ್ಲಿಂದ ಟ್ರಾವೆಲ್ ಮಾಡಿರ್ತವೆ ಅಂದರೆ ಒಂದು ದಿನ ಎಲ್ಲ ಟ್ರಾವೆಲ್ ಮಾಡಿದ್ಮೇಲೆ ಅಲ್ಲಿ ಸುಸ್ತಾಗಿರುತ್ತೆ ಮರಿ. ಏನೋ ಇನ್ನೇನು ಫೈನಲ್ ಸ್ಟೇಜ್ ಇದ್ದಾಗ ನೀವು ಮರಿಗಳು ಚೆನ್ನಾಗಿದೆ ಅಂತ ತಗೊಂತು ಅಂದರೆ ಅವ್ರಿಗೇನು ಗುರು, ಮಾರ್ಬಿಟ್ಟು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗ್ತಾ ಇರ್ತಾರೆ. ಮಾರ್ಬಿಟ್ಟು ದುಡ್ಡು ಇಸ್ಕೊಂಡಾದ್ಮೇಲೆ ಲಾಸ್ ಯಾರಿಗೆ? ನಿಮಗೆ ತಾನೇ. ಸ್ವಲ್ಪ ಯೋಚನೆ ಮಾಡಿ ಮರಿಗಳು ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಸುಮ್ಮ ಸುಮ್ಮನೆ ಮರಿಗಳು ತಗೋಬಿಟ್ಟು ಆಮೇಲೆ ಸುಮ್ಮನೆ ಸತ್ತೋಯ್ತು ಅಂದರೆ ಸುಮ್ಮನೆ ವೇಸ್ಟ್ ಆಗೋದು ನಿಮಗೇನೆ. ಈಗ ನೂರೈವತ್ತು ರೂಪಾಯಿ ಆಗಲಿ, ಇನ್ನೂರು ರೂಪಾಯಿ ಆಗಲಿ, ನಿಮಗೆ ದುಡ್ಡು ದುಡ್ಡೇ ತಾನೇ. ಇವಾಗ ದುಡ್ಡು ಸಂಪಾದನೆ ಮಾಡೋಕ್ಕೆ ಎಷ್ಟು ಯೋಚನೆಗಳಿರುತ್ತೆ ಮತ್ತು ನಿಮ್ಮ ದಾರಿಗಳು ಯಾವ್ಯಾವ ಥರ ಇರುತ್ತೆ. ನೀವು ದುಡ್ಡು ಮಾಡೋಕ್ಕೆ ಅಂತಲೇ ತೊಗೊಳ್ಳೋದು. ಆ ದುಡ್ಡು ಮಾಡೋಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಮುಂಚೆನೇ ಫಸ್ಟ್ ಯೋಚನೆ ಮಾಡ್ಕೊಳ್ಳಿ. ಹೊರ್ಗಡೆ ಕೋಳಿ ತರೋಕ್ಕೂ ಮುಂಚೆ ಯೋಚನೆ ಮಾಡಿ ಕೋಳಿ ತೊಗೊಳ್ಳಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಪ್ಯೂರ್ ನಾಟಿ ಒಂದು ಆರು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಪ್ಯೂರ್ ನಾಟಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.